ರಸ್ತೆ ಅತಿಕ್ರಮಣ ತೆರವುಗೊಳಿಸಲು ಅಳತೆ ಮಾಡಿದ ಅಧಿಕಾರಿಗಳು ರಸ್ತೆ ಮಧ್ಯಭಾಗದಿಂದ ಮೂವತ್ತೆರಡು ಅಡಿ ರೋಡ್ ಕಟಿಂಗ್ ಆಗುವ ಸಾಧ್ಯತೆ. ಶೀಘ್ರದಲ್ಲೇ ಅತಿಕ್ರಮಣವಾಗಿರುವ ಕಟ್ಟಡಗಳು ತೆರವುಗೊಳಿಸಲು ಅಧಿಕಾರಿಗಳು ಸಜ್ಜು. ಚಿಂತಾಮಣಿ ರಾಷ್ಟ್ರೀಯ ಹೆದ್ದಾರಿ ಎನ್ಎಚ್ ಇನ್ನೂರ ಮೂವತ್ನಾಲ್ಕು ಚಿಂತಾಮಣಿ ನಗರ ಭಾಗದಿಂದ ಹಾದು ಹೋಗಿದ್ದು, ಬಾಗೇಪಲ್ಲಿ ವೃತ್ತದಿಂದ ಕೋಲಾರ ವೃತ್ತದವರೆಗೂ ಕಟ್ಟಡ ಹಾಗೂ ಅಂಗಡಿ ಮಾಲೀಕರು ಆ ರಸ್ತೆಯನ್ನು ಅತಿಕ್ರಮಣ ಮಾಡಿಕೊಂಡು ಸುಮಾರು ಹನ್ನೆರಡು ವರ್ಷಗಳಿಂದ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣಗಳು ನಡೆಯುತ್ತಿದ್ದು, ನ್ಯಾಯಾಲಯದಲ್ಲಿ ಪ್ರಕರಣ ರದ್ದಾಗಿದ್ದು, ರಾಷ್ಟ್ರೀಯ ಹೆದ್ದಾರಿಯ ಪರವಾಗಿ ತೀರ್ಪು ಬಂದ ಹಿನ್ನೆಲೆ ಇಂದು ರಾಷ್ಟ್ರೀಯ ಹೆದ್ದಾರಿಯ ಅಧಿಕಾರಿಗಳು ಚಿಂತಾಮಣಿ ನಗರಸಭೆ ಸಹಕಾರದೊಂದಿಗೆ ಅತಿಕ್ರಮಣ ಮಾಡಿಕೊಂಡಿರುವ ಕಟ್ಟಡಗಳನ್ನು ಅಳತೆ ಮಾಡಿ ಗುರುತಿಸಿ ರಸ್ತೆ ಮಧ್ಯದಿಂದ ಮೂವತ್ತೆರಡು ಅಡಿಗಳು ತೆರವುಗೊಳಿಸುವ ಬಗ್ಗೆ ಮೌಖಿಕ ಆದೇಶ ನೀಡಿದರು.
ರಾಷ್ಟ್ರ ಏನು ಗಡಿ ಸರಹದ್ದು ಇದೆ ಕಾನೂನು ಪ್ರಕಾರ ರಸ್ತೆ ಮಧ್ಯಭಾಗದಿಂದ ಪಟ್ಟಣದಲ್ಲಿ ಅಥವಾ ಗ್ರಾಮಗಳಲ್ಲಿ ಹಾದೋಗಬೇಕಂತ ಅಲ್ಲಿ ಹನ್ನೆರಡುವರೆ ಹನ್ನೆರಡುವರೆ ಮೀಟರ್ ಇರಬೇಕಾಗುತ್ತೆ. ನಾವು ಏನಕ್ಕೆ ಈಗ ಮೂವತ್ತೆರಡು ಅಡಿಗೆ ನಾವು ಕಂಪ್ರಮೈಸ್ ಆಗ್ತಾ ಇದ್ದೀವಿ ಅಂತಂದ್ರೆ, ಚಿಂತಾಮಣಿಗೆ ಈಗಾಗಲೇ ನಾವು ರಾಷ್ಟ್ರೀಯ ಹೆದ್ದಾರಿಯಿಂದ ಬೈಪಾಸ್ ಆಗಿದೆ, ಹದಿನೈದು ಕಿಲೋಮೀಟರ್ ಬೈಪಾಸ್ ಈಗಾಗಲೇ ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಅದಕ್ಕೆ ನಾವು ಈಗ ಹನ್ನೆರಡುವರೆ ಮೀಟರ್ ಬಿಟ್ಟು ಏನು ಕೋರ್ಟ್ ಗಣ ನ್ಯಾಯಾಲಯ ಏನು ಆದೇಶ ನೀಡಿದೆ ಆ ಮೂವತ್ತೆರಡು ಅಡಿಗೆನೆ ನಾವು ಇದಕ್ಕೆ ಸೀಮಿತಗೊಳಿಸೋಣ ಅಂತ ಎಲ್ಲರ ಒಂದು ಸಮನ್ವಯ ತಗೊಂಡು ನಾವು ಆಮೇಲೆ ಈ ಸ್ಥಳೀಯ ಸಂಸ್ಥೆಗಳು ಸೇರಿ ಇದು ತೆರವುಗೊಳಿಸೋ ಕಾರ್ಯಕ್ರಮದಲ್ಲಿ ನಾವು ಮಾರ್ಕ್ ಮಾಡ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲ ಸಹಕಾರ ನೀಡಿ ನಗರದ ಸೌಂದರ್ಯೀಕರಣಕ್ಕೆ ದಯವಿಟ್ಟು ಸಹಕಾರ ಮಾಡಿ ಅಂತ ನಾನು ವಿನಂತಿಸ್ತೇನೆ. ಚಿಂತಾಮಣಿ ಮೇನ್ ಮಾರ್ಕೆಟಲ್ಲಿ ಏನು ನಮ್ಮ ರಾಷ್ಟ್ರೀಯ ಹೆದ್ದಾರಿ N H two three four ಹಾದು ಹೋಗಿದೆ. ಈ ರಸ್ತೆಯಲ್ಲಿ ಸುಮಾರು ಅತಿಕ್ರಮಣ ಆಗಿದ್ದು, ಇದರಿಂದ ಅನೇಕ ಕರ್ನಾಟಕದ ಘನ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣಗಳು ಈಗ ನಡೀತಾ ಇದ್ದಾವೆ. ಸುಮಾರು ಹನ್ನೆರಡು ವರ್ಷಗಳಿಂದ ರಾಷ್ಟ್ರೀಯ ಹೆದ್ದಾರಿ ಆಗ ಆಗಿದ್ದ ನಂತರ ಆಗೋದಕ್ಕಿಂತ ಮುಂಚೆನೂ ಕೂಡ. ಸೊ ಹೀಗಾಗಿ ಇದ್ರ ಮೇಲೆ ನಮ್ಮ ಮೇಲೆ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಆಗಿ ನಾವು ಅತಿಕ್ರಮಣ ತೆಗೆದಿಲ್ಲ ಅಂತ ನಮ್ಮ ಮೇಲೆ ಒಂದು ಕಂಟೆಂಪ್ಟ್ ಕೇಸ್ ಆಗಿದೆ. ಸೊ ಈ ಅತಿಕ್ರಮಣ ರಾಷ್ಟ್ರೀಯ ಹೆದ್ದಾರಿ ಆಗೋದಕ್ಕಿಂತ ಮುಂಚೆನೆ ಗುರುತುಪಡಿಸಿದ್ದಾರೆ ಹಿಂದೆ ಲೋಕೋಪಯೋಗಿ ಇಲಾಖೆಯವರು. ಆ ಅದನ್ನ ನಾವು ಮತ್ತೊಂದು ಸಲ ನಾವು ವೆರಿಫೈ ಮಾಡ್ತಾ ಇದ್ದೀವಿ. ಅವ್ರೇನು ಗುರುತುಪಡಿಸಿದ್ದಾರೆ ಈಗ ನಾವು ವೆರಿಫೈ ಮಾಡೋದಕ್ಕೂ ಕರೆಕ್ಟ್ ಆಗಿ ತಾಳೆ ಆಗ್ತಾ ಇದೆ. ಸೊ ಕೆಲವೊಬ್ಬರು ಹಿಂದೆ ಏನ್ ಮಾರ್ಕ್ ಮಾಡಿದ್ರು, ಕೆಲವೊಬ್ಬರು ಎಲ್ಲ ಮೆಜಾರಿಟಿ ವ್ಯಾಪಾರಸ್ಥರು ಅವರು ತಮ್ಮ ಮಳಿಗೆಗಳನ್ನು ಅತಿಕ್ರಮ ತನ್ ತಮ್ಮಿಂದ ತಾವೇನೆ ತೆರವುಗೊಳಿಸಿದ್ದಾರೆ. ಈಗ ಏನು ಪೆಂಡಿಂಗ್ ಉಳಿದಿದ್ದಾವೆ ಅದಕ್ಕೆ ನಾವು ಮತ್ತೊಂದು ಸಲ ನಾವು ಮಾರ್ಕ್ ಮಾಡಿ ಅವರಿಗೆ ನಾವು ತಿಳಿ ಹೇಳಿ ಇನ್ನು ಒಂದು ಬರೋ ದಿವಸಗಳಲ್ಲಿ ಆ ಅತಿಕ್ರಮಣ ನಾವು ತೆರವುಗೊಳಿಸ್ತೇವೆ.
ಯಾವಾಗ ತೆರವು
ಕೇಸಸ್ ಅವ್ರೇನು ಸ್ಟೇ ಹೋಗಿದ್ರು ಅವೆಲ್ಲ ಸ್ಟೇ ವೆಕೆಟ್ ಆಗಿದ್ದಾವೆ. ಅವರು ನಮ್ಮ ವಿರುದ್ಧ ಏನ್ ದಾವೆ ಹಾಕಿದ್ರು ಅದು ಕೂಡ ಡಿಸ್ಮಿಸ್ ಆಗಿದೆ.
ಶುರು ಮಾಡಿದೀವಿ.
ಅಂದ್ರೆ ಅಂದ್ರೆ ನಮ್ಮ ಪರವಾಗಿ ಆಗಿದೆ.
ನಿಮ್ ಪರವಾಗಿ ಆಗಿದೆ ಇವಾಗ.
ಅಂದ್ರೆ ಅತಿಕ್ರಮಣ ತೆಗಿಬೇಕು ಅಂತ ಕರ್ನಾಟಕದ ಉಚ್ಚ ನ್ಯಾಯಾಲಯದ ಕೂಡ ಒಂದು ಉದ್ದೇಶ ಇರುತ್ತೆ. ಸೊ ಹೀಗಾಗಿ ಮ್ಯಾಕ್ಸಿಮಮ್ ಜನರಿಗೆ ಅನುಕೂಲ ಆಗಕ್ಕೆ ತೀರಾ ಆಕ್ಸಿಡೆಂಟ್ಗಳಾಗ್ತಾ ಇದ್ದಾವೆ, ಮತ್ತೊಂದು ಅನಾಹುತಗಳಾಗ್ತಾ ಇದ್ದಾವೆ ಅಂತ ಒಂದು ಅತಿಕ್ರಮಣ ತೆಗಿತಾ ಇದ್ದೇವೆ. ನಾವು ಯಾವುದೇ ಪ್ರವ ಖಾಸಗಿ ಪ್ರಾಪರ್ಟಿಯನ್ನು ನಾವು ತೆಗಿತಾ ಇಲ್ಲ. ಅದಕ್ಕೆ ನಾವು ಇವತ್ತು ಮಾರ್ಕಿಂಗ್ ಮಾಡ್ತಾ ಇದ್ದೀವಿ. ಮುಂದೆ ಬರೋ ದಿನಗಳಲ್ಲಿ ನಾವು ತೆರವುಗೊಳಿಸ್ತೀವಿ.
ಸೆಂಟ್ರ್ ರೋಡ್ ಯಾವ ರೋಡ್ ಯಾವ ಕಡೆ?
ತಿನ್ಕಲ್ನಿಂದ ತಿನ್ಕಲ್ನಿಂದ ಮಾಡಿಕೆರೆ ಕ್ರಾಸ್ ವರೆಗೆ ಹೋಗುತ್ತೆ. ಚಿನ್ಸಂದ್ರ ಕ್ರಾಸಿಗೆ ಚಿನ್ನಸಂದ್ರ ಕ್ರಾಸಿಗೆ ಎಸ್ ಎಚ್ ಏನು ಹೊಸಕೋಟೆಯಿಂದ ಚಿಂತಾಮಣಿಗೆ ಬರುತ್ತೆ.
ಕಡಪ ಕಡಪ ರೋಡ್ಗೆ
ಆ ಆ ಕ್ರಾಸ್ ಕ್ರಾಸ್ ಮಾಡಿಕೊಂಡು ಮುಂದೆ ಎಸ್ ಎಚ್ ಫೈವ್ನು ಇಂಟರ್ಸೆಕ್ಟ್ ಮಾಡಿಕೊಂಡು ಮಾಡಿಕೆರೆ ಕ್ರಾಸ್ ಹೋಗಿ ಜಾಯಿನ್ ಆಗುತ್ತೆ ಹದಿನೈದು ಕಿಲೋಮೀಟರ್.
ಯಾವುದೇ ಊಹಾಪೋಹಗಳಿಗೆ ಯಾವುದೇ ಊಹಾಪೋಹಗಳಿಗೆ ಜನ ದಯವಿಟ್ಟು ಕಿವಿಗೊಡ್ಬೇಡಿ.
ಅದು ಆದಮೇಲೆ
ಇದರಲ್ಲಿ ಯಾವುದೇ ದುರುದ್ದೇಶ ಇಲ್ಲ. ಸುಂಜ ಸುಂದರವಾಗಿ ನಗರ ಮಾಡಬೇಕು, ರಸ್ತೆ ಎನ್ಲಾರ್ಜ್ ಆಗಬೇಕು, ಆಸ್ ಪರ್ ಆರ್ಮ್ಸ್ ಪ್ರಕಾರ ಆಗಬೇಕು. ಅಷ್ಟು ವಿನಃ ಇದರಲ್ಲಿ ಯಾವುದೇ ಬೇರೆ ದುರುದ್ದೇಶ, ರಾಜಕೀಯ ದುರುದ್ದೇಶ ಯಾವುದೂ ಇಲ್ಲ.
ನಾನು ಹಾಗೆ ಆರ್ ಒ ಡಬ್ಲ್ಯೂ ನಮ್ಮ ಕರ್ನಾಟಕ ಸರ್ಕಾರದ ಆರ್ ಒ ಡಬ್ಲ್ಯೂ ಪ್ರಕಾರ ಹನ್ನೆರಡು ಮೀಟರ್ ಇರುತ್ತೆ. ಆದರೆ ಒಂದು ನೆಗೋಸಿಯೇಷನ್ ಪ್ರಕಾರ ವ್ಯಾಪಾರಸ್ಥರ ಹಿಂದೆ ಹನ್ನೆರಡು ವರ್ಷಗಳ ಹಿಂದೆ ವ್ಯಾಪಾರಸ್ಥರು ಮತ್ತೆ ಹಿಂದೆ ಏನು ರಾಷ್ಟ್ರೀಯ ಹೆದ್ದಾರಿ ಆಮೇಲೆ ಲೋಕೋಪಯೋಗಿ ಅಧಿಕಾರಿಗಳ ಮಧ್ಯೆ ಒಂದು ಸಮನ್ವಯ ಆಗಿತ್ತು. ಕರ್ನಾಟಕ ಉಚ್ಚ ನ್ಯಾಯಾಲಯದ ಒಂದು ತೀರ್ಪು ಬಂದಿತ್ತು ಎರಡ್ ಸಾವಿರ ಹನ್ನೆರಡರಲ್ಲಿ. ಅದರಲ್ಲಿ ನೆಗೋಸಿಯೇಷನ್ ಪ್ರಕಾರ ವ್ಯಾಪಾರಸ್ಥರು ಮತ್ತೆ ರಾಷ್ಟ್ರೀಯ ಹೆದ್ದಾರಿ ಸೇರಿ ಮೂವತ್ತೆರಡು ಅಡಿ ಈಗಿರೋ ಮಧ್ಯರೇಖೆಯಿಂದ ಮೂವತ್ತೆರಡು ಅಡಿ ತೆಗಿಬೇಕಂತ ಒಂದು ಆದೇಶ ಆಗಿದೆ. ಆ ಆದೇಶನ ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ ಅಷ್ಟೇ.
ಆ ಇಂಪ್ಲಿಮೆಂಟ್ ಯಾವಾಗ ಆಗತ್ತೆ?
ಆಗುತ್ತೆ, ಬರೋ ದಿನಗಳಲ್ಲಿ ಆಗುತ್ತೆ.
ಶುರು ಮಾಡಿದೀವಿ.
ಶುರು ಮಾಡಿದೀವಿ, ಇವತ್ತು ಶುರು ಮಾಡಿದೀವಿ.
ಬೈ ಚಾನ್ಸ್ ಇವರು ಬೈ ಚಾನ್ಸ್ ಇವರು ತೆಗ್ದಿಲ್ಲ ಅಂತ ಹೇಳಿದ್ರೆ ಏನ್ ಮಾಡ್ತೀರಾ ಸರ್ ಟೈಮಿಂಗ್ಗೆ?
ಇವತ್ತು ಅಷ್ಟೇ ಹೋದ್ರೆ?
ತೆಗಿತೀವಿ ನಾವು, ತೆಗೆದಿಲ್ಲ ಪ್ರಶ್ನೆನೇ ಇಲ್ಲ, ತೆಗಿತೀವಿ ನಾವು ಅಷ್ಟೇ, ತೆಗಿತೀವಿ
ನ್ಯಾಷನಲ್ ಹೈವೇ ತೆಗಿತಾರಲ್ವಾ, ಮಾಡ್ತಾರೆ.
ತೆಗಿತೀವಿ.
ಇದರಲ್ಲಿ ಯಾರಿಗೆ ವರ್ತಕರಿಗಾಗ್ಲಿ, ಬೀದಿ ಬದಿ ವ್ಯಾಪಾರಸ್ಥರಿಗಾಗ್ಲಿ ಯಾರಿಗೂ ತೊಂದರೆ ಕೊಡೋ ಉದ್ದೇಶ ಯಾರಿಗೂ ಇಲ್ಲ. ಮತ್ತೊಮ್ಮೆ ಹೇಳ್ತಾ ಇರ್ತೀನಿ, ಯಾರೇ ವರ್ತಕರಾಗ್ಲಿ, ಬೀದಿ ಬದಿ ವ್ಯಾಪಾರಸ್ಥರಿಗಾಗ್ಲಿ ಯಾರಿಗೂ ತೊಂದರೆ ಕೊಡೋ ಉದ್ದೇಶ ಇಲ್ಲ. ಚಿಂತಾಮಣಿ ದಟ್ಟವಾಗಿ ಬೆಳೀತಾ ಇದೆ, ಜನಸಂದಣಿ ಜಾಸ್ತಿ ಆಗ್ತಾ ಇದೆ, ಅಪಘಾತಗಳಾಗಬಾರ್ದು, ಸ್ವಚ್ಛ ಸುಂದರ ಚಿಂತಾಮಣಿ ಆಗ್ಬೇಕನ್ನೋ ಒಂದೇ ಒಂದು ಕಾನ್ಸೆಪ್ಟ್ ಇಂದ ಅವ್ರ ನ್ಯಾಷನಲ್ ಹೈವೇ ನಮ್ಮ ನಗರ ವ್ಯಾಪ್ತಿಯಲ್ಲಿ ಹರಿದು ಹೋಗ್ತಾ ಇರೋದ್ರಿಂದ ನಾವು ಅವರೊಂದಿಗೆ ಕೈ ಜೋಡಿಸ್ತಾ ಇದೀವಿ. ಸಾರ್ವಜನಿಕರು ಸಹ ಇದ್ರ ಕೈ ಜೋಡಿಸಿ ನಗರವನ್ನ ಅಭಿವೃದ್ಧಿಗೆ ನಿಮ್ಮ ಸಹಕಾರ ಇರ್ಲಿ ಅಂತ ಮನವಿ ಮಾಡ್ತಾ ಇದ್ದೀವಿ.
ಎಷ್ಟು ದಿವಸ ಬೇಕಾ ಸರ್ ನಿಮಗೆ ತೆಗಿಲಿಕ್ಕೆ?